ಕನ್ನಡ ನಾಡು ಇದು ಕನ್ನಡಿಗರ ನಾಡಿ ಮಿಡಿತ ನೂರ ನಲವತ್ತು ಕೋಟಿ ಜನ ಹಿಂದೂಸ್ತಾನದ ಪರವಾಗಿದ್ದಾರೆ ಇನ್ಕ್ಲೂಡಿಂಗ್ ಮಲ್ಲಿಕಾರ್ಜುನ್ ಖರ್ಗೆ ಅವರೇ ಸೇರಿ ಕಾಂಗ್ರೆಸ್ ಪಕ್ಷದ ಅನೇಕ ನಾಯಕರು ಕೂಡ ಇವತ್ತು ನಾವೆಲ್ಲರೂ ಕೂಡ ದೇಶದ ಪರವಾಗಿ ಒಟ್ಟಾಗಿರ್ತೀವಿ ಅನ್ನೋಂಥ ಮಾತು ಹೇಳಿದ್ದಾರೆ ಸೈನಿಕರಿಗೆ ಬಗ್ಗೆ ಹೊಗಳಿದ್ದಾರೆ ಎಲ್ಲ ಮಾಡಿದ್ದಾರೆ ಕಾಂಗ್ರೆಸ್ಸಿನ ದೊಡ್ಡ ದೊಡ್ಡ ನಾಯಕರು ಹಿಂದೂಸ್ತಾನದ ಪರವಾಗಿದ್ದರೆ ಈ ಮರಿನಿಯ ನಾಯಕರು ಆ ದೊಡ್ಡ ಖರ್ಗೆ ಅವರು ಹಿಂದೂಸ್ತಾನ್ ಪರ ಪ್ರಿಯಾಂಕ ಖರ್ಗೆ ಅಂತ ಸಣ್ಣ ಮರಿ ನಾಯಕರು ಪಾಕಿಸ್ತಾನ್ ಪರ ಸ್ಪಷ್ಟವಾಗಿ ಹೇಳಿ ಪಾಕಿಸ್ತಾನ್ ಪರವಾಗಿ ಇರ್ತೀವಿ ನಾವು ಅಂತ ಅದರಲ್ಲಿ ಗೊಂದಲಗಳನ್ನು ನಿರ್ಮಾಣ ಮಾಡ್ತಾ ಇರೋದು ಪ್ರಿಯಾಂಕಾ ಖರ್ಗೆ ಇರ್ಬೋದು ಹರಿಪ್ರಸಾದ್ ಇರ್ಬೋದು ಲಾಡ್ ಇರ್ಬೋದು ಈ ರೀತಿ ಅನೇಕ ವ್ಯಕ್ತಿಗಳು ದಿನೇಶ್ ಗುಂಡೂರಾವ್ ಒಂಥರ ಸೈನಿಕರಿಗೆ ಟೀಕೆ ಇಂಡೈರೆಕ್ಟಾಗಿ ಟೀಕೆ ಎಷ್ಟು ಫ್ಲೈಟ್ ಹೋದ್ವು ಅವನೇ ಅವನ ಮಂಜುನಾಥ್ ಅಂತೆ ಅವನಕ್ಕೆ ಕೊತ್ತು ಅಲ್ಲ ಇವನಿಗೆ ಲೆಕ್ಕ ಕೊಡಬೇಕು ಎಷ್ಟು ಫ್ಲೈಟ್ಗಳು ಹೋದವು ಎಷ್ಟು ಜನ ಪಾಕಿಸ್ತಾನಕ್ಕೆ ಬಂದರು ಇವೆಲ್ಲ ಸುಳ್ಳು ಅಂತ ಹೇಳ್ತಿದ್ದಾರಲ್ಲ ಇವ್ರನ್ನ ಮುಂಚೆ ಗುಂಡಿಟ್ಟು ಹೊಡಿಬೇಕು ಇವರು ದೇಶ ಇವರು ಇವತ್ತು ಇಡೀ ಪ್ರಪಂಚದ ಜನ ಭಾರತದ ಜೊತೆಗೆ ಇರಬೇಕಾದ್ರೆ ಇವರೊಂದು ಜನ ಕೂಗಾಡ್ತಾ ಇದ್ದಾರೆ ಪಾಕಿಸ್ತಾನದ ಪರವಾಗಿ ಮಾತಾಡೋಂಥ ಭಾವನೆಗಳು ತರ್ತಾ ಇದ್ದಾರೆ ಇವರು ದೇಶ ಇವರು ಇಂಥವ್ರು ಗುಂಡಿಟ್ಟು ಹೊಡೆದ್ರೆ ಕಾಂಗ್ರೆಸ್ನವರು ತುಂಬ ಅನೇಕ ಜನ ಸಂತೋಷ ಪಡ್ತಾರೆ ಯಾಕೆಂದ್ರೆ ಕಾಂಗ್ರೆಸ್ನವರು ಅನೇಕರು ದೇಶದಲ್ಲಿ ಸೈನಿಕರು ತೊಗೊಂಡಿರಂಥ ಕ್ರಮದ ಬಗ್ಗೆ ನರೇಂದ್ರ ಮೋದಿ ತಗೊಂಡಿರಂಥ ಕ್ರಮದ ಬಗ್ಗೆ ಎಲ್ಲ ಮೆಚ್ಚ್ತಾ ಇದ್ದಾರೆ ಈ ಕೆಲವು ರಾಷ್ಟ್ರದ್ರೋಹಿಗಳು ದಿನಾ ಪೇಪರಲ್ಲಿ ಟಿ ವಿಯಲ್ಲಿ ಬರಬೇಕು ಅನ್ನೋದಕ್ಕೋಸ್ಕರ ಏನು ಬೇಕಾದ್ರು ಟೀಕೆ ಮಾಡ್ತಿದ್ದಾರೆ ನಾನು ಅದಕ್ಕೋಸ್ಕರ ಪಾಕಿಸ್ತಾನದ ಪರವಾಗಿ ಮಾತಾಡ್ತಾರೆ ಅಂತ ಇವರಿಗೆ ಪಾಕಿಸ್ತಾನದ ಪರವಾಗಿರೋಂಥ ಅನೇಕರು ಯಾರು ಹೊರಗಡೆನೂ ಇದ್ದಾರಲ್ಲ ಭಾರತದ ಒಳಗೂ ಇದ್ದು ಹೊರಗೂ ಇದ್ದು ಇಂಥವರೆಗೆ ಒಂದು ರೀತಿಯ ಉತ್ತೇಜ ಉತ್ತೇಜನ ಕೊಡುವಂಥ ಪ್ರಯತ್ನ ಇವ ಈ ಒಂದು ಪ್ರಿಯಾಂಕಾ ಖರ್ಗೆ ಈ ಟೀಮ್ ಮಾಡ್ತಾ ಇದೆ ನಾನು ಅದಕ್ಕೋಸ್ಕರ ಹೇಳಿದೆ ಹಿಂದೂಸ್ತಾನದ ಪರವಾಗಿ ದೊಡ್ಡ ಖರ್ಗೆ ಇದ್ದಾರೆ ಪಾಕಿಸ್ತಾನದ ಪರವಾಗಿ ಸಣ್ಣ ಖರ್ಗೆ ಇದ್ದಾರೆ ಇದನ್ನು ಗಮನಿಸಬೇಕು ಇಂಥವ್ರ ಬಗ್ಗೆ ಏನು ಕ್ರಮ ತಗೋಬೇಕು ನಾನು ಕ ಯಾಕೆ ಗುಂಡಿಟ್ಕೊಂಡು ಕೊಲ್ಲಬೇಕು ಅಂತಂದರೆ ವೈಯಕ್ತಿಕ ದ್ವೇಷ ಅಲ್ಲ ಇವ್ರ ಭಾವನೆಗಳಿದೆಯಲ್ಲ ಇವ್ರು ಹೇಳಂತ ಪ್ರತಿದಿನ ಪೇಪರಲ್ಲಿ ಟಿ ವಿನಲ್ಲಿ ಏನು ಬರುತ್ತಲ್ಲ ಇದು ರಾಷ್ಟ್ರದ್ರೋಹಿಗಳು ಒಂದು ರೀತಿಯ ಬೆಂಬಲ ಕೊಟ್ಟಂಗೆ ಇದನ್ನು ಗಮನಿಸಿ ಇದ್ರದ್ದು ಏನಾದರೂ ಒಂದು ಕಾನೂನು ತಂದು ಈ ರೀತಿ ರಾಷ್ಟ್ರ ದ್ರೋಹದ ಹೇಳಿಕೆ ಬಗ್ಗೆ ಗುಂಡಿಟ್ಕೊಂಡ್ರೆ ಹೊರಗಡೆ ಈ ರೀತಿ ಮಾತಾಡೋದು ಖಂಡಿತ ದೇಶದಲ್ಲಿ ಕಮ್ಮಿ ಆಗುತ್ತೆ ಅಥವಾ ನಿಂತು ಹೋಗುತ್ತೆ ಇದು ಮೊದಲನೇದು ನೀವಿನ್ನು ಕನ್ನಡ ನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ ಅನ್ನು ಒತ್ತಿ ನೋಟಿಫಿಕೇಶನ್ ಗಳನ್ನ ಪಡೆಯಿರಿ